ಕಥೆ ಕವಿತಾ ಸಂಚಿಕೆ ಆರು ಹಿಂದಿನ ಸಂಚಿಕೆಯಿಂದ. ಮಾವ, ಅಮ್ಮ ಹೇಗಿದ್ದಾರೆ? ಸಾಯುವ ಮುನ್ನ ಒಂದೇ ಒಂದು ಬಾರಿ ಅಮ್ಮನನ್ನು ನೋಡಬೇಕೆನಿಸುತ್ತದೆ. ಹೋಗಿ ಅಮ್ಮನನ್ನು ಕರೆದುಕೊಂಡು ಬಾ ಎಂದು ವಿಕಾಸನ ಕೈ ಹಿಡಿದು ಕೇಳಿಕೊಳ್ಳುತ್ತಾಳೆ. ಆಯಿತು, ಈಗಲೇ ಕರೆದುಕೊಂಡು ಬರುತ್ತೇನೆ ಎಂದು ಹೊರಡುತ್ತಾನೆ. ಮಾವ ಎಂದು ಅವನನ್ನು ತಡೆದ ಕವಿತಾ, ಮಾವ ಒಂದು ಮಾತು, ಅಮ್ಮನಿಗೆ ನಾನೇ ಅವರ ಮಗಳು ಅನ್ನೋದು ಗೊತ್ತಾಗಬಾರದು ಎಂದು ಹೇಳುತ್ತಾಳೆ. ಆದರೆ ಅದು ಹೇಗೆ ಸಾಧ್ಯ ಕವಿತಾ? ಅತ್ತೆ ನೀನು ಬಂದೇ ಬರ್ತೀಯಾ ಅಂತ ಕಾಯ್ತಿದ್ಲು. ಆದರೆ ನೀನು ಎಂದು ಕೇಳುತ್ತಾನೆ. ಮಾವ, ಅಮ್ಮನ ಪ್ರಕಾರ ನಾನು ಯಾವಾಗಲೂ ದೂರ ಇದ್ದೆ. ಈಗ ಹತ್ತಿರ ಬಂದರೂ ಮತ್ತೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತೀನಿ. ನಾನು ಸಾಯ್ತೀನಿ ಎನ್ನುವುದು ಅಮ್ಮನಿಗೆ ಗೊತ್ತಾದರೆ ಅಮ್ಮ ತುಂಬ ಸಂಕಟ ಪಡುತ್ತಾರೆ. ಎಲ್ಲ ಕೇಳಿಸಿಕೊಂಡ ವಿಕಾಸ್, ಕವಿತಾ ಹೇಳೋದು ಸರಿ ಅನಿಸುತ್ತೆ. ಕವಿತಾ, ನೀನು ಹೇಳೋದು ಸರಿ. ನಿನ್ನ ವಿಚಾರ ನಾನು ಅತ್ತೆ ಹತ್ತಿರ ಹೇಳೋದಿಲ್ಲ. ಸರಿ, ನಾನು ಕರೆದುಕೊಂಡು ಬರ್ತೀನಿ ಎಂದು ಹೇಳಿ ಅತ್ತೆಯನ್ನು ಕರೆದುಕೊಂಡು ಬರುತ್ತಾನೆ. ಅತ್ತೆ ಶಾರದಾ ಯಾರು ಎನ್ನುವ ಪ್ರಶ್ನೆಗೆ, ನಮ್ಮ ಕಚೇರಿಯಲ್ಲಿ ಕೆಲಸ ಮಾಡೋ ಹುಡುಗಿ, ಪಾಪ ಮೆದುಳು ಕ್ಯಾನ್ಸರ್ ಅಂತೆ. ಆ ಹುಡುಗಿಯನ್ನು ನೀನು ನೋಡಿದೀಯಾ ಎಂದು ಹೇಳುತ್ತಾನೆ. ಯಾರು, ಅವತ್ತು ಸಹಿ ಹಾಕಿಸಿಕೊಳ್ಳೋಕೆ ಬಂದಿದ್ದಳಲ್ಲ ಆ ಹುಡುಗಿನಾ ಎಂದು ಅತ್ತೆ ಕೇಳುತ್ತಾಳೆ. ಹೌದು ಅತ್ತೆ, ಅದೇ ಹುಡುಗಿ ಎಂದು ವಿಕಾಸ್ ಹೇಳುತ್ತಾನೆ. ಪಾಪ, ಇನ್ನೂ ಚಿಕ್ಕ ವಯಸ್ಸು. ಆ ಹುಡುಗಿನ ನೋಡಿದರೆ ನನಗೆ ಕವಿತಾಳ ನೆನಪಾಗುತ್ತದೆ. ನಮ್ಮ ಕವಿತಾನೂ ಅವಳ ವಯಸ್ಸೇ ಇರುತ್ತಿದ್ದಳು ಎಂದು ಕಣ್ಣೀರು ಒರೆಸಿಕೊಳ್ಳುತ್ತಾಳೆ. ಅತ್ತೆ ಮಾತನಾಡಿದ್ದನ್ನು ಕೇಳಿ ವಿಕಾಸನಿಗೆ ಕಣ್ಣೀರು ತುಂಬುತ್ತೆ. ಕವಿತಾಳ ನೆನಪು ಅವನಿಗೆ ಕಾಡದೆ ಇರುವುದಿಲ್ಲ. ಅವಳೇ ಅವನ ಕವಿತಾ ಅಂದಾಗ ತುಂಬ ಖುಷಿಯಾಗಿತ್ತು. ಆದರೆ ಆ ಖುಷಿ ಕೆಲವು ಕ್ಷಣ ಮಾತ್ರ. ಮತ್ತೆ ಅವಳು ಬಾರದ ಜಾಗಕ್ಕೆ ಹೋಗುತ್ತಾಳೆ ಎಂದಾಗ ಅವನಿಗೆ ಸಿಡಿಲು ಬಡಿದ ಹಾಗಿತ್ತು. ವಿಕಾಸ್ ತನ್ನ ಅತ್ತೆಯನ್ನು ಆಸ್ಪತ್ರೆಯ ಒಳಗಡೆ ಕರೆದುಕೊಂಡು ಹೋದ. ಕೋಣೆಯ ಒಳಗಡೆ ಹೋದಾಗ ತನ್ನ ತಾಯಿಯನ್ನು ನೋಡಿದ ಕವಿತಾಳ ಕಣ್ಣಲ್ಲಿ ನೀರು ತುಂಬಿತ್ತು. ತನ್ನ ತಾಯಿಯನ್ನು ನೋಡಿ ತುಂಬ ಖುಷಿಯಾಗಿತ್ತು ಅವಳಿಗೆ. ತನ್ನ ತಾಯಿಯ ಕೈ ಹಿಡಿದು ಅಮ್ಮ ಹೇಗಿದ್ದೀರಾ ಎಂದು ಕೇಳಿದಾಗ. ತಾಯಿ, ನಾನು ಚೆನ್ನಾಗಿದ್ದೀನಿ. ನಿನ್ನ ವಿಚಾರ ತಿಳಿದು ತುಂಬ ನೋವಾಯಿತು. ಈ ವಯಸ್ಸಲ್ಲಿ ಈ ರೀತಿ ಆಗಬಾರದಿತ್ತು. ಆ ದೇವರು ಕರುಣೆ ತೋರಲಿಲ್ಲ ಎಂದು ತನ್ನ ಮಾತನ್ನು ಹೇಳಿದಳು. ನಂತರ ಕವಿತಾ ವಿಕಾಸ್ನನ್ನು ಕರೆದು ಅವಳ ತಾಯಿ ಇರುವುದರಿಂದ ಸರ್ ಎಂದು ಕರೆಯುತ್ತಾಳೆ.
ಸರ್ ಎಂದು ಮಡಚಿದ ಬಿಳಿ ಹಾಳೆಯನ್ನು ಅವನ ಕೈಯಲ್ಲಿಟ್ಟು, ಸರ್ ಮನೆಗೆ ಹೋದ ಮೇಲೆ ನೋಡಿ ಎಂದು ಹೇಳುತ್ತಾ ಒಂದು ಸಾರಿ ತನ್ನ ಅಮ್ಮ ಶಾರದಾಳನ್ನು ನೋಡಿ, ಮತ್ತೊಮ್ಮೆ ಅವಳನ್ನು ಸಾಕಿದ ತಾಯಿಯನ್ನು ನೋಡಿ ನಂತರ ವಿಕಾಸನ ಕೈಯನ್ನು ಹಿಡಿದು ತನ್ನ ಪ್ರಾಣ ಬಿಡುತ್ತಾಳೆ. ಕೊನೆಗೆ ಕವಿತಾ ಬರೀ ಕವಿತೆಯಲ್ಲೇ ಉಳಿಯುತ್ತಾಳೆ. ಎಲ್ಲ ಕಾರ್ಯ ಮುಗಿಸಿ ಮನೆಗೆ ಬಂದ ವಿಕಾಸ್ ತನ್ನ ಮಂಚದ ಮೇಲೆ ಕುಳಿತು ಕವಿತಾ ಕೊಟ್ಟ ಬಿಳಿ ಹಾಳೆಯನ್ನು ತೆರೆಯುತ್ತಾನೆ. ಆಗ ಅದರಲ್ಲಿ ದುಂಡು ದುಂಡಾಗಿ ಸುಂದರವಾದ ಒಂದು ಕವಿತೆ ಬರೆದಿತ್ತು. ಆ ಕವಿತೆಯ ಕೆಳಗೆ ಮಾವ, ಪ್ರತಿದಿನ ನಿನ್ನ ಕಚೇರಿಯ ಮೇಜಿನ ಮೇಲೆ ಹೂಗುಚ್ಛ ಮತ್ತು ಕವಿತೆ ಬರೆದ ಕಾಗದ ಇಡುತ್ತಿದ್ದುದು ನಾನೇ ಎಂದು ಬರೆದು ಇಂತಿ ನಿನ್ನ ಪ್ರೀತಿಯ ಕವಿತೆಯ ಕವಿತಾ ಅಂತ ಬರೆದಿತ್ತು. ಆ ಕಾಗದ ಓದಿದ ವಿಕಾಸನ ಕಣ್ಣಲ್ಲಿ ನೀರು ತುಂಬಿತ್ತು. ಕವಿತಾ ಕೊನೆಗೆ ಕವಿತೆಯಾಗಿಯೇ ಉಳಿದಳು.